ಆಹಾರ ಅರಸಿ ಕಾಡಿನಿಂದ ನಾಡಿಗೆ ಬಂದ ಜಿಂಕೆ ಮೇಲೆ ನಾಯಿಗಳ ದಾಳಿ. ಇತ್ತೀಚೆಗೆ ಆಹಾರ ಅರಸಿ ಗ್ರಾಮಕ್ಕೆ ಬರ್ತಾ ಇದ್ದಂತೆಯೇ ಜಿಂಕೆಗಳು ನಾಯಿಗಳ ದಾಳಿಯಿಂದ ತೀವ್ರ ಗಾಯಗೊಂಡಿದ್ದ ಜಿಂಕೆ ಅನ್ನು ರಕ್ಷಿಸಲು ಮುಂದಾಗಿದ್ದಾರೆ ಗ್ರಾಮಸ್ಥರು. ಸತತ 2 ಗಂಟೆಗಳ ಕಾಲ ಅರಣ್ಯ ಇಲಾಖೆ ಸಿಬ್ಬಂದಿಗೆ ತಿಳಿಸಿದ್ರೂ ಕೂಡ ಸ್ಥಳಕ್ಕೆ ಬಾರದ ಅರಣ್ಯ ಅಧಿಕಾರಿಗಳು. ನಾಯಿಗಳ ದಾಳಿಯಿಂದಾಗಿ ಜಿಂಕೆ ಗಂಭೀರ ಗಾಯ. ಸಮಯಕ್ಕೆ ಸರಿಯಾಗಿ ಅರಣ್ಯ ಇಲಾಖೆ ಅಧಿಕಾರಿಗಳು ಬಂದಿದ್ರೆ ಜೀವ ಉಳಿತಾಯಿತು, ಜಿಂಕೆ ಜೀವ ಉಳಿತಾಯಿತು ಎಂದು ಗ್ರಾಮಸ್ಥರ ಅಳಲು. ಹಲಸಿನಕಾಯಿಪುರ ಗ್ರಾಮಸ್ಥರಿಂದ ಅರಣ್ಯ ಇಲಾಖೆ ವಿರುದ್ಧ ತೀವ್ರ ಆಕ್ರೋಶ. ಅರಣ್ಯ ಇಲಾಖೆಗೆ ಹಿಡಿ ಶಾಪ ಹಾಕ್ತಾ ಇದ್ದಾರೆ ಗ್ರಾಮಸ್ಥರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಹಲಸಿನಕಾಯಿಪುರ ಗ್ರಾಮದಲ್ಲಿ ಘಟನೆ. ಶ್ರೀ ಜ್ಯೋತಿಷಾಲಯ ಜ್ಞಾನ ಮಂದಿರ ಶ್ರೀ ಚೌಡೇಶ್ವರಿ ಹಾಗೂ ಇಡಗುಂಜಿ ಮಹಾಗಣಪತಿ ದೇವರ ಆರಾಧಕರು ನಮ್ಮಲ್ಲಿ ದೇವಾಲಯ ಪ್ರತಿಷ್ಠಾಪನೆ, ಗೃಹ ಪ್ರವೇಶ, ಮದುವೆ, ನಾಮಕರಣ, ವಿಶೇಷವಾಗಿ ಶ್ರೀರಂಗಪಟ್ಟಣದಲ್ಲಿ ಅವಿವಾಹಿತರಿಗೆ ಕದಲಿ ವಿವಾಹ, ಕುಂಭ ವಿವಾಹ ಹಾಗೂ ಮೋಕ್ಷನಾರಾಯಣ ಬಲಿಯನ್ನ ಮಾಡಿಸಿಕೊಡಲಾಗುತ್ತೆ. ಅಷ್ಟೇ ಅಲ್ಲದೆ ಜಾತಕ ವಿಶ್ಲೇಷಣೆ, ವಧುವರ ಸಾಲಬಳಿ, ಜನ್ಮಪತ್ರಿಕಾ ರಚನೆ, ಕೈಬರಹ ಜಾತಕವನ್ನ ಬರೆದುಕೊಡಲಾಗುತ್ತೆ. ಈ ವಿಳಾಸಕ್ಕೆ ಒಮ್ಮೆ ಭೇಟಿ ಕೊಡಿ. ವೇದರತ್ನ ಶ್ರೀ ಗೌತಮ್ ಶರ್ಮಾ ದೇವಿಯ ಆರಾಧಕರು, ಶ್ರೀ ಜ್ಯೋತಿಷಾಲಯ, ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಾಲಯ ಮುಂಭಾಗ, ಎನ್ಎಂಎಚ್ ಪಾರ್ಕ್ ಹತ್ತಿರ, ಸಿಡೇದಹಳ್ಳಿ, ನಾಗಸಂದ್ರ ಅಂಚೆ, ಬೆಂಗಳೂರು 560073. ದೂರವಾಣಿ ಸಂಖ್ಯೆ 9886648135 ಹಾಗೂ 9844351356.
ಅದು ಟ್ರೀಟ್ಮೆಂಟ್ ಕೊಟ್ಟು ಸರಿ ಹೋಗುತ್ತೆ ಅದು.
మన జింకలు వాళ్ళ జింకలు.
కాసేపు పనిచేస్తావే. దాన్ని చూడు, కావాల్సిన చూస్తాను దాన్ని చూసి.
కానీ మేపులో తోటల్ని నాశనం
ತಲೆ ನಿಲ್ಸ್ಬೇಕಾ?
ಅಲ್ಲ ಸರ್, ಇದು
వాళ్ళు ఏం చేశారు? వాళ్ళు ఏం వాళ్ళు ప్రెస్ వాళ్ళు రిపోర్టర్.
ಏನಾಗ್ಲಿ ಒಂದ್ ಜೀವ ಒನ್ ಅವರಿಂದ ಗಂಟೆ ಇವರು ಕೂಡ
ಇಷ್ಟೊತ್ತು ಬರ್ಬೇಕು ಸರ್.
ಅದು ಮನುಷ್ಯ ಸಿಗ್ತದೆ ಕೊಡ್ತೀರಿ.
5 ವಾರದಿಂದ ಇಷ್ಟೊತ್ತು ಬರ್ಬೇಕಾ?
ಪಾಪ.
ಪಾಪ.
ఏ ముందు పెట్టింది అది.
ಹೋಗ್ಬಿಡಿ ಬಿಡಿ ಸರ್ ಅದು.
ಹೋಗ್ಬಿಟ್ಟು
ಒದ್ದಾಡಾಗ ಗೊತ್ತಾಗ್ಬಿಡ್ತಲ್ಲ ನೋಡಿಲ್ಲಿ.
ಎಲ್ಲಿ ಒಳ್ಳೆ ಜಾಗ ಯಾವ್ದೋ ಕಚ್ಬಿಡಿ.
ಅದಕ್ಕೆ ನೀವು ಸರ್ ಫೋನ್ ಮಾಡಿ ಕರ್ಸಿದ್ರು ಪಾಪ ಅವರು.
ಜಾಸ್ತಿ ಗಾಯ ಆಗುತ್ತೆ.
ಜಾಸ್ತಿ ಗಾಯ ಬಂದ್ರೆ ಜಾಸ್ತಿ ಗಾಯ.
ಇಲ್ಲಿ ಮೇನು.
ಹಾ?
ಇಲ್ಲಿ ಇಲ್ಲಿ ಇಲ್ಲಿ.
ಇಲ್ಲಿ ಹೋಗ್ಲೇಬೇಕು, ಮೊನ್ನೆ ಮಾಡ್ಬೇಕು.
ಹೊಟ್ಟೆ ಉತ್ಕೊಂಡ್ಬಿಡಿದೆ.
ಊಟ ಮಾಡಿದೆ ಬಿಡು ಅದು.
ಹೊಟ್ಟೆ ಉತ್ಕೊಂಡ್ಬಿಡಿದೆ.
ಇಲ್ಲ, ಊದ್ಕೊಂಡ್ಬಿಟ್ಟಿದೆ.
ಇಲ್ಲ ಗುರು, ಹೋಗೋದು.
ಹೋಗಿದೆ. లేచికైతా ఉండేదంటే పారైపోయింది పాపం.
ಬರ್ದೇ ಬರ್ತದೆ.
అట్లే పండుకోండి, అట్లే పండుకోండి. ಆಗಲ್ಲ ಅದು ಎದ್ದೊಳಕ್ಕೆ ಪಾಪ.
ಹಿಂದ್ಗಡೆ ಫುಲ್ ಭಯಂಕರ
ಭಯ ಬಂದ್ಬಿಟ್ಟದ ಅದು.
ಇದೇ ಥರ ಇದಾಗ್ಬಿಟ್ಟಿದೆ.
ನೋಡಿ, ಇಲ್ಲಿ ಕಚ್ಬಿಟ್ಟಿದೆ, ಇಲ್ಲಿ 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 ಕಚ್ಬಿಟ್ಟೈತೆ. ಆಮೇಲೆ ಕತ್ತತ್ರ ಅದು ఏమి లెక్క ఉండల్రా దానికి గుంత ಕರ್ಸಿಂಡేದೆ.
ಬೆಂಗಳೂರು ಗ್ರಾಮಾಂತರ, Hoskote ತಾಲೂಕು, ಹಸಿನಕಾಯಪುರ ಅಂದ್ಬಿಟ್ಟು. ಜಿಂಕೆಗಳು ಫಾರೆಸ್ಟ್ನಿಂದ ಬಂತು, ನಾಯಿಗಳು ಕಚ್ಕೊಂಡು ಬಂತು. ನಾವು ಒನ್ ಅವರಿಂದನೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಫೋನ್ ಮಾಡಿದ್ವಿ, ಅವ್ರು ಬಂದಿಲ್ಲ, ರೆಸ್ಪಾನ್ಸ್ ಮಾಡಿಲ್ಲ. ಇಲ್ಲಿ ಇವಾಗ ಇಷ್ಟೊತ್ತು ಇದು ಮಾಡಿದ್ರೆ ಜಿಂಕೆ ಸತ್ತಾಯ್ತು, ಯಾರು ರೆಸ್ಪಾನ್ಸ್ ಅದಕ್ಕೆ?
ಬೇಜಾರಾಗುತ್ತಾ?
ಬೇಜಾರಾಗುತ್ತೆ ಸರ್.
ಯಾವ ಥರ ಬಿಡಿಸ್ಕೊಂಡ್ರಿ ನೀವು?
ಸರ್, ನಾಯಿಗಳು ಅಲ್ಲಿಂದ ಬಂದವ, ನಾವು ಹಿಡ್ಕೊಂಬಂದು ಇದು ಮಾಡಿದ್ರೆ ಇಲ್ಲಿ ಮನೆದಾಗ ಇಷ್ಟೊತ್ತು ಫೋನ್ ಮಾಡಿದ್ರೆ ಯಾರೂ ಬಂದಿಲ್ಲ, ಅರಣ್ಯ ಕಂಡು ಯಾರೂ ಬಂದಿಲ್ಲ.
ಒಟ್ನಲ್ಲಿ ನೀವು ಇಷ್ಟೆಲ್ಲ ಬಿಡಿಸ್ಕೊಂಡಿದ್ದು ಏನು ಪ್ರಯೋಜನಕ್ಕೆ ಬರ್ದಿದ್ದಂಗೆ ಆಗೋಯ್ತು.
ಬಂದಿಲ್ಲ ಸರ್. ಸರ್, ಒನ್ ಅವರಿಂದ ಪ್ರಾಣಿ ಉಳಿಸ್ಬೋದಾಗಿತ್ತು. ಆ ಅಧಿಕಾರಿ ಯಾರು ಬಂದಿದ್ರೆ ಉಳಿಸ್ಕೊಂಬೋದಾಗಿತ್ತು. ಒಂದು ಹಾಸ್ಪಿಟಲ್ ಬಂದಿಲ್ಲ, ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಧಿಕಾರಿ ಯಾರು ಬಂದಿಲ್ಲ.
ತುಂಬಾ ನೋವಾಗುತ್ತೆ.
ಫೋನ್ ಮಾಡಿದ್ರೆ ಅಲ್ಲಿ ಇಲ್ಲಿ ಅಂತ ಹೇಳ್ತಾರೆ, ರೆಸ್ಪಾನ್ಸ್ ಇಲ್ಲ, ಲೀವ್ ಅಲ್ಲಿ ಇದೀರಿ ಅಂತ ಹೇಳ್ತಾರೆ.
ಮಧುಸಾಗರ್ ಅಂತ, ಅಲ್ಸಿಕಾಯಪುರ ಗ್ರಾಮ, Hoskote ತಾಲೂಕು, bengalururural district. ಇವತ್ತು ಸಾಯಂಕಾಲ ಏನಾಯ್ತು ಅಂದ್ರೆ, ಒಂದು ಜಿಂಕೆ ಫಾರೆಸ್ಟ್ ಇಂದ ತಪ್ಪಿಸ್ಕೊಂಡು ನಮ್ಮ ಊರೊಳಗಡೆ ಬಂತು. ಅಪ್ಪಿ ತಪ್ಪಿ ನಾಯಿಗಳು ಹಿಡ್ಕೊಂಡು ಅದು ಕಚ್ಚಿಬಿಟ್ಟಿದೆ. ನಾವು 1 ಅವರಿಂದ ವೆಯ್ಟ್ ಮಾಡ್ತಿದ್ವಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆಲ್ಲ ಕಾಲ್ ಮಾಡ್ತಿದ್ವಿ, ಒಬ್ರು ರೆಸ್ಪಾನ್ಸ್ ಮಾಡ್ತಿಲ್ಲ. ಅದು ಮತ್ತೆ ನಾವು ಈಗ ಲೋಕಲ್ ಇನ್ಚಾರ್ಜ್ ಇರ್ತಾರಲ್ವ, ಅವ್ರು ಕಾಲ್ ಮಾಡೋದಕ್ಕೆ ಇವತ್ತು ನಾವು ಲೀವಲ್ಲಿದ್ದೀವಿ, ಇವತ್ತು ಆಗಲ್ಲ ಅಂತ ಹೇಳಿದ್ರು. 1 ಅವರ್ ವೆಯ್ಟ್ ಮಾಡಿದ್ವಿ. ಆ ಗಾಯ ಆಗಿತ್ತು, ಎಲ್ಲ ಟಿಂಚರು ಆಯಿಂಟ್ಮೆಂಟು ಎಲ್ಲ ಹಾಕಿ ನಮ್ಮ ಮನೆ ಹತ್ರ ಇಡ್ಸಿದ್ವಿ.
ಒನ್ ಅವರ್ ಆದಮೇಲೆ ಅವರೇನು ರೆಸ್ಪಾನ್ಸ್ ಮಾಡ್ತಿಲ್ಲ. ಮತ್ತೆ ಇವಾಗ ಅದು ಪ್ರಾಣಿ ಪ್ರಾಣ ಕಳ್ಕೊಂಡಿದೆ. ಇದಕ್ಕೆಲ್ಲ ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಿರ್ಲಕ್ಷ್ಯನೇ ಕಾರಣ.